ಎಲ್ಲ ವೀಕ್ಷಕರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇನ್ನ ವಿಡಿಯೋದಲ್ಲಿ ಇದೀಗ ಏನು KRIES ನೇಮಕಾತಿಗಳನ್ನು ಮಾಡ್ಕೊಳ್ತೀವಿ ಅಂತ ಹೇಳಿದ್ರು, ಅದಕ್ಕೆ ಈಗ C and R ನಿಯಮಗಳು, ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ಪ್ರಕಟಗೊಂಡಿದ್ದು. ಸೊ ಇದು ಕೇವಲ ಕರಡು ನಿಯಮಗಳು ಅಷ್ಟೇ. ಸೊ ಇದನ್ನು ತಿದ್ದುಪಡಿ ಮಾಡಬಹುದು. ಸೊ ಅದು ಯಾವ ರೀತಿಯಾಗಿ ತಿದ್ದುಪಡಿ ಮಾಡ್ತಾರೆ, ಯಾವಾಗ ತಿದ್ದುಪಡಿ ಮಾಡ್ತಾರೆ, ಯಾವಾಗ ಅಧಿಕೃತವಾಗಿ ಪ್ರಕಟ ಆಗ್ತವೆ, ಮತ್ತು ಈ ಬಾರಿ H S T R ಪ್ರೌಢಶಾಲಾ ಶಿಕ್ಷಕರಾಗಲು ನಿಮಗೆ ಏನೆಲ್ಲ ಅರ್ಹತೆಗಳಿರಬೇಕು, ಅದರೊಂದಿಗೆ ಶಿಕ್ಷಣ ಇಲಾಖೆ ನಡೆಸುವ ಶಿಕ್ಷಕರ ಅರ್ಹತಾ ಪರೀಕ್ಷೆ ಟಿ ಇ ಟಿ ಪತ್ರಿಕೆ ಎರಡನ್ನು ಅರ್ಹತೆ ಹೊಂದಿರಲೇಬೇಕಾ? ಹಾಗಾದರೆ ಸೊ ಇದು ಈಗ ನೇಮಕಾತಿ ಆಗೋಗುತ್ತಾ ಅಥವಾ ಮತ್ತೆ ಈ ನೇಮಕಾತಿಗಳು ಅಂದರೆ KRIES ನೇಮಕಾತಿಗಳು ಆಗೋಕ್ಕಿಂತ ಮೊದಲಿಗೆ ಮತ್ತೊಂದು ಟಿ ಇ ಟಿ ಆಗುತ್ತಾ? ಈ ಎಲ್ಲ ಗೊಂದಲಗಳಿಗೂ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಉತ್ತರ ತಿಳಿಸ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ಉಚಿತ ತರಗತಿಗಳಾಗಿರ್ಬೋದು, ಅದೇ ರೀತಿಯಾಗಿ ಎಲ್ಲ ಶಿಕ್ಷಕರ ನೇಮಕಾತಿ, ಅದು ಜಿ ಪಿ ಟಿ ಆಗಿರಲಿ, ಪಿ ಎಸ್ ಟಿ ಆಗಿರಲಿ, H S T R ಆಗಿರಲಿ ಹಾಗೂ ಪಿ ಯು ಉಪನ್ಯಾಸಕರಾಗಿರಲಿ, ಸೊ ಈ ಎಲ್ಲ ಮಾಹಿತಿಗಳ ನೋಟಿಫಿಕೇಶನ್ ಸಹ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಹೋಗೋಣ. ಸೊ ವೀಕ್ಷಕರೇ, ನಮ್ಮ ಕರ್ನಾಟಕ ಸರ್ಕಾರವು ಸೊ ಇದೀಗಾಗಲೇ ಎಂಟುನೂರು ನಾವು KRIES ನೇಮಕಾತಿಯನ್ನು ಮಾಡ್ಕೊಳ್ತೇವೆ ಅಂತ ಒಂದು ಆದೇಶವನ್ನು ಹೊರಡಿಸಿದ್ರು. ಸೊ ಅದಕ್ಕೆ ಸಂಬಂಧಿಸಿದಂತೆ ವೃಂದ ಮತ್ತು ನಿಯಮಗಳನ್ನು ಹೊರಡಿಸಬೇಕಾಗಿ ಸೊ ಅದಕ್ಕಾಗಿ ಅದನ್ನ ತಡೆಯಾಜ್ಞೆಯಾಗಿ ನಿಲ್ಲಿಸಿದ್ರು. ಸೊ ಅಂತಂದರೆ ವೃಂದ ಮತ್ತು ನೇಮಕಾತಿಗಳು ಏನಂತಂದರೆ ಯಾವುದೇ ಒಂದು ಹುದ್ದೆಗೆ ಏನೆಲ್ಲ ಶೈಕ್ಷಣಿಕ ಅರ್ಹತೆಗಳು ಇರಬೇಕು ಎನ್ನುವಂಥದ್ದು. ಸೊ ಈಗ ಇಲ್ಲಿ ನಿಮಗೆ ಬೇಕಾಗಿರುವಂಥದ್ದು ಅತಿ ಪ್ರಮುಖವಾಗಿ H S T R ಅಥವಾ ಈ ಏನು ಮೊರಾರ್ಜಿ ಶಾಲೆ ಆಗಿರ್ಬೋದು, ಸೊ ಅಟಲ್ ಬಿಹಾರಿ ವಾಜಪೇಯಿ ಶಾಲೆಗಳಾಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಗಳಾಗಿರ್ಬೋದು, ಸೊ ಅವುಗಳಿಗೆ ನೀವು ಪ್ರೌಢಶಾಲಾ ಶಿಕ್ಷಕರಾಗಬೇಕಂತಂದರೆ ನಿಮಗೆ ಯಾವೆಲ್ಲ ಶೈಕ್ಷಣಿಕ ಅರ್ಹತೆಗಳು ಇರಬೇಕು ಎನ್ನುವಂಥದ್ದು ಈಗ ಪ್ರಕಟಣೆ ಮಾಡಿದ್ದಾರೆ. ಸೊ ಇದು ಕೇವಲ ಒಂದು ಕರಡು ಪ್ರತಿ ಅಷ್ಟೇ. ಸೊ ಈ ಕರಡು ಪ್ರತಿಯನ್ನು ಪ್ರಕಟಣೆಯ ದಿನಾಂಕದಿಂದ ಹದಿನೈದು ದಿನಗಳ ಮುಕ್ತಾಯದ ತರುವಾಯ ಸದರಿ ಕರಡು ತಿದ್ದುಪಡಿ ನಿಯಮಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ ಎಂದು ಈ ಮೂಲಕ ತಿಳಿಸಿದೆ ಅಂತ ಕರ್ನಾಟಕ ರಾಜ್ಯದ ರಾಜ್ಯ ಪತ್ರದಲ್ಲಿ ತಿಳಿಸಿದ್ದಾರೆ. ಇನ್ನು ಪ್ರಸ್ತಾಪಿತ ವೃಂದ ಮತ್ತು ನೇಮಕಾತಿ ನಿಯಮಗಳು ಯಾವೆಲ್ಲ ಆಗಿದ್ದಾವೆ ಅಂತಂದರೆ, ಪ್ರಸ್ತಾಪಿತ ಅಂತಂದರೆ ಇನ್ನು ಮುಂದಕ್ಕೆ ಯಾವೆಲ್ಲ ವೃಂದ ಮತ್ತು ನೇಮಕಾತಿ ನಿಯಮಗಳು ಇದಾವೆ ಎನ್ನುವಂಥದ್ದು. ಹಾಗಾದರೆ ಈ ಹಿಂದೆ ಏನೆಲ್ಲ ನೇಮಕಾತಿಗಳಿಗೆ ನಿಯಮಗಳು ಇತ್ತು ಎನ್ನುವಂಥದ್ದು, ಅಂದರೆ ಪ್ರಸ್ತುತ ಏನೆಲ್ಲ ವೃಂದ ಮತ್ತು ನೇಮಕಾತಿ ನಿಯಮಗಳು ಇದಾವೆ ಎನ್ನುವುದನ್ನು ನೋಡ್ತಾ ಹೋಗೋಣ. ಸೊ ನಮಗಿಲ್ಲಿ ಬೇಕಾಗಿರುವಂಥದ್ದು ಕೇವಲ ಯಾವ್ಯಾವ ಹುದ್ದೆಗಳು: ಕನ್ನಡ ಭಾಷಾ ಶಿಕ್ಷಕರು, ಇಂಗ್ಲೀಷ್ ಭಾಷಾ ಶಿಕ್ಷಕರು, ಹಿಂದಿ ಭಾಷಾ ಶಿಕ್ಷಕರು, ವಿಜ್ಞಾನ ಶಿಕ್ಷಕರು, ಹಾಗೆ ಗಣಿತ ಶಿಕ್ಷಕರು, ಸಮಾಜ ವಿಜ್ಞಾನ ಶಿಕ್ಷಕರು, ಗಣಕ ವಿಜ್ಞಾನ ಶಿಕ್ಷಕರು ಮತ್ತು ದೈಹಿಕ ಶಿಕ್ಷಕರು. ಸೊ ನೀವೀಗ ಅವರ ಪಕ್ಕದಲ್ಲಿ ಒಂದು ಸಂಖ್ಯೆಗಳು ನೋಡ್ತಾ ಇರ್ಬೋದು, ಇಪ್ಪತ್ತೆಂಟು ಕನ್ನಡ ಶಿಕ್ಷಕರು, ಇಪ್ಪತ್ತೊಂಬತ್ತು ಇಂಗ್ಲೀಷ್ ಶಿಕ್ಷಕರು. ಸೊ ಹೀಗೆ ಕ್ರಮ ಸಂಖ್ಯೆ ಮೂವತ್ತೈದರವರೆಗೂ ದೈಹಿಕ ಶಿಕ್ಷಣ ಶಿಕ್ಷಕರ ಬಗ್ಗೆ ಇದೆ. ಸೊ ಇಲ್ಲಿ ಏನು ಹೇಳುತ್ತೆ, ಇಪ್ಪತ್ತೆಂಟರಿಂದ ಮೂವತ್ತೈದರವರೆಗಿನ ಕ್ರಮ ಸಂಖ್ಯೆಯಲ್ಲಿನ ಹುದ್ದೆಗಳಿಗೆ ನೇಮಕಾತಿ ಯಾವ ರೀತಿಯಾಗಿರುತ್ತೆ ಅಂತಂದರೆ, ಈ ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ಹೊಸದಾಗಿ ನೇಮಕಾತಿ ಮಾಡಲು ವ್ಯವಸ್ಥೆ ಮಾಡತಕ್ಕದ್ದು. ಅವುಗಳಿಗೆ ಸಂದರ್ಶನ ಅವಶ್ಯಕ ಇರೋದಿಲ್ಲ, ಅಂದರೆ ಮೌಖಿಕ ಸಂದರ್ಶನ ಇರೋದಿಲ್ಲ. ಹಾಗಾದರೆ ಇನ್ನು ಆ ಪರೀಕ್ಷೆ ಯಾವ ರೀತಿಯಾಗಿರುತ್ತೆ ಅಂತಂದರೆ, ನೇಮಕಾತಿ ಸಮಿತಿಯು ಅಧಿಸೂಚನೆಯಲ್ಲಿ ಪರೀಕ್ಷೆಯ ಪಠ್ಯಕ್ರಮ, ದಿನಾಂಕ, ಸಮಯ, ಸ್ಥಳ ಮುಂತಾದವುಗಳ ಸರ್ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಿಸಿದ ಎಲ್ಲ ಅವಶ್ಯಕತೆಗಳನ್ನು ವಿವರಗಳನ್ನು ಒದಗಿಸುತ್ತೆ. ಮತ್ತು ಈ ನೇಮಕಾತಿ ಈ ಕೆಳಗಿನವುಗಳ ಒಟ್ಟು ಆಧಾರದ ಮೇಲೆ ಶೇಕಡ ನೂರಕ್ಕೆ ಮೆರಿಟ್ ಪಟ್ಟಿಯನ್ನು ಸಿದ್ಧಪಡಿಸ್ತಾರೆ. ಹಾಗಾದರೆ ಆ ಶೇಕಡ ನೂರ ಯಾವ ರೀತಿಯಾಗಿತ್ತು ಅಂತಂದರೆ ಅದರಲ್ಲಿ ಎಪ್ಪತ್ತು ಶೇಕಡ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಎಷ್ಟು ಅಂಕಗಳು ಬರುತ್ತೋ ಅಷ್ಟು ಅಂಕಗಳು, ಇನ್ನು ಇಪ್ಪತ್ತು ಪರ್ಸೆಂಟು ಸ್ನಾತಕ ಪದವಿ ಪರೀಕ್ಷೆ ಅಂಕಗಳು, ಇನ್ನು ಹತ್ತು ಅಂಕಗಳು ಹತ್ತು ಪರ್ಸೆಂಟ್ ಅಂಕಗಳು ಬಿ ಎಡ್ ಪರೀಕ್ಷೆಯಲ್ಲಿ ಪಡೆದ ಅಂಕಗಳು. ಸೊ ಇವೆಲ್ಲದರ ಮೇಲೆ ಒಂದು ಆಧಾರಿತವಾಗಿ ನಿಮಗೆ ಒಂದು ರ್ಯಾಂಕ್ ಪಟ್ಟಿಯನ್ನು ಬಿಡ್ತಾಯಿದ್ರು. ಇನ್ನು ಇಲ್ಲಿ ಒಂದು ಏನು ಷರತ್ತು ಏನು ಕೊಟ್ಟಿದ್ರು, ದೈಹಿಕ ಶಿಕ್ಷಣ ಶಿಕ್ಷಕರ ಹುದ್ದೆಗಳಿಗಾಗಿ ಬಿ ಪಿ ಎಡ್ ಮತ್ತು ಕಂಪ್ಯೂಟರ್ ಶಿಕ್ಷಕರ ಶಿಕ್ಷಣಕ್ಕೆ ಅವರಿಗೆ ಬಿ ಎಡ್ ಅವಶ್ಯಕತೆ ಇರೋದಿಲ್ಲ ಎನ್ನುವಂಥದ್ದನ್ನ ಕೊಡ್ತಾ ಹೋಗಿದ್ದಾರೆ. ಸೊ ಇಲ್ಲಿ ಒಂದನ್ನು ನೆನಪಿಡಿ, ಏನು ಅಂತಂದರೆ ಹಿಂದೆ ಎಪ್ಪತ್ತು ಶೇಕಡಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆ ಇತ್ತು, ಇಪ್ಪತ್ತು ಶೇಕಡಕ್ಕೆ ಸ್ನಾತಕೋತ್ತರ ಪದವಿ ಎಂಬುದಿತ್ತು, ಹಾಗೆ ಹತ್ತು ಪರ್ಸೆಂಟು ಬಿ ಎಡ್ ಇತ್ತು. ಆದರೆ ಇಲ್ಲಿ ಈಗ ಬಂದಿರುವಂಥದ್ದು ಪ್ರಸ್ತುತ ಇರುವಂಥ ಇದರಲ್ಲಿ ಏನೆಲ್ಲ ಇದ್ದಾವೆ ಅಂತಂತಂದರೆ ಇಪ್ಪತ್ತೆಂಟರಿಂದ ಮೂವತ್ತೈದರವರೆಗಿನ ಕ್ರಮ ಸಂಖ್ಯೆಯಲ್ಲಿನ ಹುದ್ದೆಗಳಿಗೆ ನೇಮಕಾತಿ ಹೇಗಿರಬೇಕು ಅಂತಂತಂದರೆ, ಸೊ ಇಲ್ಲಿ ಕ್ರಮ ಸಂಖ್ಯೆಯಲ್ಲಿನ ಈ ಹುದ್ದೆಗಳಿಗೆ ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಕರ್ನಾಟಕ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆ ನಡೆಸುವ ಶಿಕ್ಷಕರ ಅರ್ಹತಾ ಪರೀಕ್ಷೆ ಟಿ ಇ ಟಿ ಅರ್ಹತೆ ಹೊಂದಿರತಕ್ಕದ್ದು, ಅವುಗಳಿಗೆ ಸಂದರ್ಶನ ಅವಶ್ಯಕತೆ ಇರೋದಿಲ್ಲ ಅಂತಂತಂದರೆ, ಸೊ ನೀವು ಈ ಬಾರಿ ಏನಾದರೂ KRIES ನೇಮಕಾತಿಗಳಿಗೆ ಬರೀಬೇಕು ಅಂತಂದರೆ ನಿಮಗೆ ಅಲ್ಲಿ ಟಿ ಇ ಟಿ ಪತ್ರಿಕೆ ಎರಡು ಆಗಿರಬೇಕು. ಇನ್ನು ಈ ನೇಮಕಾತಿಗಳಿಗೆ ಸಂಬಂಧಿಸಿದಂತೆ ಇನ್ನು ಯಾವುದೇ ವಿಚಾರಗಳನ್ನ ಇಲ್ಲಿ ಕೊಟ್ಟಿಲ್ಲ. ಸೊ ಮೆರಿಟ್ ಪಟ್ಟಿಯನ್ನು ಯಾವ ರೀತಿಯಾಗಿ ಸಿದ್ಧಪಡಿಸ್ತೀವಿ, ಸೊ ಅದಕ್ಕೆ ನಮಗೆ ಬಿ ಎಡ್ ಅವಶ್ಯಕತೆ ಅಂಕಗಳನ್ನು ತಗೋತೀವಾ ಅಥವಾ ನೀವು ಸ್ನಾತಕೋತ್ತರ ಪದವಿಯನ್ನು ಪಡೆದಿರಬೇಕಾ, ಸ್ನಾತಕೋತ್ತರ ಪದವಿ ಅಥವಾ ಕೇವಲ ಪದವಿಯನ್ನು ಪಡ್ಕೊಂಡಿದ್ರೆ ಸಾಕು. ಸೊ ಈ ಯಾವೆಲ್ಲ ಪ್ರಶ್ನೆಗಳಿಗೆ ಅವರು ಉತ್ತರವನ್ನು ಕೊಟ್ಟಿಲ್ಲ. ಸೊ ಅಲ್ಲಿ ಅವರು ಕೇಳಿರುವಂಥದ್ದೇನು, ಕೇವಲ ಪತ್ರಿಕೆ ಎರಡಕ್ಕೆ ಮಾತ್ರ ನೀವು ಅರ್ಹತೆಯನ್ನು ಹೊಂದಿರಲೇಬೇಕು ಎನ್ನುವಂಥದ್ದನ್ನ ಕೊಟ್ಟಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ಏನೆಲ್ಲ ಮಾಹಿತಿ, ಸೊ ಪರೀಕ್ಷೆಗೆ ಸಂಬಂಧಿಸಿದಂತೆ ಏನೆಲ್ಲ ಮಾಹಿತಿಗಳು ಬೇಕು ಅದನ್ನು ನಾವು ಒಂದು ನೆಟ್ನಲ್ಲಿ ಅಥವಾ ವೆಬ್ಸೈಟ್ನಲ್ಲಿ ಕೊಡ್ತಾ ಹೋಗ್ತೇವೆ ಅಂತ ಹೇಳಿದ್ದಾರೆ. ಸೊ ಇನ್ನು ಇದಿಷ್ಟು ಈಗ ಕೊಟ್ಟಿರುವಂಥದ್ದು ಯಾಕೆ HSTR ಹುದ್ದೆಗಳಿಗೆ ಸಂಬಂಧಿಸಿದಂಥ C and R rules ಆಗಿದ್ದಾವೆ. ಸೊ ಹಾಗಾದರೆ ಇದಕ್ಕಿಂತ ಯಾವುದೇ ರೀತಿಯಾಗಿ ನಿಮಗೆ ಕೇವಲ ಅಲ್ಲಿ ಹೇಳಿರುವಂಥದ್ದು ಟಿ ಇ ಟಿ ಪತ್ರಿಕೆ ಎರಡು ಆಗಿರಬೇಕು ಅಷ್ಟೇ ಎನ್ನುವಂಥದ್ದು. ಆದರೆ ನಿಮಗೆ ಇಲ್ಲಿ ಸ್ನಾತಕೋತ್ತರ ಪದವಿನೇ ಆಗಿರಬೇಕಾ ಅಥವಾ ಪದವಿ ಆಗಿದ್ರೂ ಈ ಸಲ ಕೊಡ್ತಾರಾ, ಇಲ್ಲ ಅಂತಂದರೆ ನಿಮಗೆ ಬಿ ಎಡ್ ಮಾರ್ಕ್ಸ್ ಕೌಂಟ್ ಮಾಡ್ತಾರಾ, ಕೌಂಟ್ ಮಾಡಲ್ವಾ, ಸೊ ಇದ್ಯಾವುದ್ರ ಬಗ್ಗೆನೂ ಅವರು ಯಾವುದೇ ರೀತಿಯಾಗಿ ಹೇಳಿಲ್ಲ. ಸೊ ಆದ್ದರಿಂದ ಸೊ ಇದೆಲ್ಲ ಕೇವಲ ಒಂದು ಕರಡು ಅಷ್ಟೇ. ಸೊ ಇನ್ನು ಒಂದು ಹದಿನೈದು ದಿನಗಳ ನಂತರ ಇದು ಒಂದು ಅಧಿಕೃತ ಮಾಹಿತಿನೇ ಹೊರಬೀಳ್ತಾ ಹೋಗುತ್ತೆ. ಅಲ್ಲಿ ನಿಮಗೆ ಸಂಪೂರ್ಣವಾಗಿ ಹೇಳ್ತಾ ಹೋಗ್ತಾರೆ. ಸೊ ನಿಮಗೆ ಯಾವೆಲ್ಲ ಯಾವ ರೀತಿಯಾಗಿ ವೃಂದ ಮತ್ತು ನೇಮಕಾತಿ ನಿಯಮಗಳು ಇರ್ತವೆ, ಸೊ ಅಲ್ಲಿ ನಾವು ಯಾವೆಲ್ಲ ಅಥವಾ ಸ್ನಾತಕೋತ್ತರ ಪದವಿ ಇರುತ್ತಾ, ಪದವಿ ಆಗಿರೋರು ಇದಕ್ಕೆ ಬರಿಬೋದಾ, ಮತ್ತು ಅಲ್ಲಿ ಬಿ ಎಡ್ ಮತ್ತು ಬಿ ಪಿ ಎಡ್ ಅವ್ರಿಗೆ ಯಾವ ರೀತಿಯಾಗಿರುತ್ತೆ, ಮತ್ತು ಕಂಪ್ಯೂಟರ್ ಶಿಕ್ಷಕರಾಗಬೇಕಂತಂದರೆ ನಿಮಗೆ ಈಗೇನು ಬಿ ಎಡ್ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು, ಸೊ ಇವರಿಗೆ ಯಾವೆಲ್ಲ ರೀತಿಯಾಗಿ ನಿಯಮಗಳಿರ್ತವೆ, ಸೊ ಅವೆಲ್ಲವೂ ಸಹ ಸಂಪೂರ್ಣವಾಗಿ ಇನ್ನು ಹದಿನೈದು ದಿನಗಳ ನಂತರ ಅಧಿಕೃತವಾಗಿ ಮಾಹಿತಿ ಹೊರಬೀಳ್ತಾ ಹೋಗಿದೆ.
ಇನ್ನು ಏನು ಕೆಲವರು ಕೇಳ್ತಾ ಇರೋದು ಅಂತಂದರೆ, ಸರ್ ಇಲ್ಲಿ ಈಗ ಟಿ ಇ ಟಿ ಪತ್ರಿಕೆ ಎರಡಕ್ಕೆ ಅರ್ಹತೆ ಹೊಂದಿರಬೇಕು ಅಂತ ಹೇಳ್ತಿದ್ದಾರೆ, ಹಾಗಾದರೆ ಮುಂದೆ ನೇಮಕಾತಿ ಆಗ್ಬಿಡುತ್ತಾ, ಹಾಗಾದರೆ ಟಿ ಇ ಟಿ ಆಗಲ್ವಾ ಅಂತ ಕೇಳ್ತಿದ್ದಾರೆ. ಸೊ ಹಾಗಾದರೆ ಸೊ ಒಂದು ನೆನ್ಪಿಟ್ಕೊಳ್ಳಿ, ಇದು ಕೇವಲ ಒಂದು ಕರಡು ಪ್ರತಿ ಅಷ್ಟೇ. ಸೊ ಇದಾದಮೇಲೆ ಒಂದು ಅಧಿಕೃತ ಮಾಹಿತಿ ಬರಬೇಕು. ಅಧಿಕೃತ ಮಾಹಿತಿ ಆದಮೇಲೆ ಸೊ ಈಗೇನು ಒಂದು ಕೇಸ್ ನಡೀತಿದೆಯೋ ಆ ಕೇಸ್ ಸಹ ಮುಗಿಬೇಕು. ಆ ಕೇಸ್ ಮುಗ್ದಾದ್ಮೇಲೆ ಈಗೇನು ಒಳ ಮೀಸಲಾತಿ ಇದೆಯೋ ಅದು ಮುಗಿಬೇಕು. ಅದಾದ ನಂತರ ನೇಮಕಾತಿಗಳು ಪ್ರಾರಂಭ ಆಗ್ತಾ ಹೋಗ್ಬೋದು. ಸೊ ಅದಕ್ಕಿಂತ ಮುಂಚಿತವಾಗಿ ಮತ್ತೊಂದು ಟಿ ಇ ಟಿ ನಡೆಯುವಂಥದ್ದು ಹೆಚ್ಚಾಗಿ ಒಂದು ಸಂಭವನೀಯತೆಗಳು ಹೆಚ್ಚಾಗಿದ್ದಾವೆ. ಸೊ ಅದರಿಂದ ಯಾರೆಲ್ಲ ಟಿ ಇ ಟಿಗೆ ತಯಾರಿ ನಡೆಸ್ತಾ ಇದ್ರೋ ತಯಾರಿ ನಡೆಸಿ. ಮತ್ತು ಇನ್ನೊಂದು ಏನು ಅಂತಂದರೆ, ಸೊ ಇದಕ್ಕೆ ಸ್ನಾತಕೋತ್ತರ ಪದವಿ ಆಗಿರಬೇಕಾ ಅಂತಂದರೆ ಎಮ್ ಎಸ್ ಸಿ ಅಥವಾ ಎಮ್ ಎ ಆಗಿರಬೇಕಾ, ಮತ್ತು B S C B Ed ಆಗಿರೋರು ಬರೆಯೋಕ್ಕಾಗೋದಿಲ್ವಾ? ಸೊ ಸೊ ಈ ಎಲ್ಲ ಪ್ರಶ್ನೆಗಳಿಗೆ ಅಧಿಕೃತ ವೃಂದ ಮತ್ತು ನೇಮಕಾತಿಗಳು ಬಂದಾಗ ಅಲ್ಲಿ ಸಂಪೂರ್ಣವಾಗಿ ಗೊತ್ತಾಗ್ತಾ ಹೋಗುತ್ತೆ. ಇನ್ನು ಅಲ್ಲಿ ನೀವು ಗಮನಿಸಬೇಕಂತ ಮತ್ತೊಂದು ಪ್ರಮುಖ ಅಂಶ ಏನು ಅಂತಂದರೆ, ಅಲ್ಲಿ ಅವರು ಬ್ಯಾಕಪ್ ಸ್ಕೋರ್ನ ರಿಮೂವ್ ಮಾಡಿದ್ದಾರೆ ಅನ್ನೋದನ್ನ ಕಂಪಲ್ಸರಿಯಾಗಿ ಹೇಳಿಲ್ಲ. ಸೊ ನಿಮಗೆ ಅಲ್ಲಿ ಕೇವಲವಾಗಿ ಹೇಳಿರೋದು ಏನು ಅಂತಂದರೆ, ಕೇವಲ TET ಪತ್ರಿಕೆ ಎರಡನ್ನು ನೀವು ಪಾಸ್ ಆಗಿರಲೇಬೇಕು ಎನ್ನುವಂಥದ್ದು. ಉಳಿದದ್ದೆಲ್ಲವೂ ಸಹ ನೇಮಕಾತಿಗೆ ಸಂಬಂಧಿಸಿದಂಥ ಎಲ್ಲ ಮಾಹಿತಿಯನ್ನು ನಾವು ಆದಷ್ಟು ಬೇಗ ಹೊರಡಿಸ್ತೇವೆ ಅಂತ ಹೇಳಿದ್ದಾರೆ ಅಷ್ಟೇ. ಸೊ ಅದರಿಂದ ಇನ್ನು ಬ್ಯಾಕಪ್ ಸ್ಕೋರ್ ಸಹ ರಿಮೂವ್ ಆಗಿದೆ ಅನ್ನೋದು ಸಹ ಒಂದು ಕನ್ಫರ್ಮ್ ಆದ ನ್ಯೂಸ್ ಅಲ್ಲ. ಸೊ ಅದರಿಂದ ಸೊ ಈಗೆಲ್ಲ ಏನೆಲ್ಲ ಈ ಮಾಹಿತಿಗಳು ವೃಂದ ಮತ್ತು ನೇಮಕಾತಿ ನಿಯಮಗಳು ಇದಾವೋ, ಸೊ ಇದು ಕೇವಲ ಅಲ್ಲಿ ಅವರು ಅತಿ ಹೆಚ್ಚಾಗಿ ಅವರು ಗಮನ ಹರಿಸಿರೋದು ಯಾವುದು ಅಂತಂದರೆ, ನೀವು ಕರ್ನಾಟಕದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣ ಮಂಡಳಿ ನಡೆಸಿರುವಂತಹ TET ಪತ್ರಿಕೆಯ ಮೇಲೆ. ಸೊ ಅದರಿಂದ ಸೊ ಈ ಬಾರಿ TET ಪಾಸ್ ಮಾಡುವಂಥದ್ದು ಅತಿ ಮುಖ್ಯವಾಗಿರುವಂಥದ್ದು. ಅದರಿಂದ ಮತ್ತೊಮ್ಮೆ TET ಆಗುವಂಥ ಚಾನ್ಸಸ್ ಸಹ ತುಂಬ ಇದ್ದಾವೆ. ಅದರಿಂದ ಯಾರೆಲ್ಲ ಟೆಟ್ಗೆ ಪ್ರಿಪೇರ್ ಆಗ್ತಿದ್ರೋ ಸೊ ಖಂಡಿತವಾಗ್ಲೂ ಟೆಟ್ಗೆ ಪ್ರಿಪೇರ್ ಆಗೋದನ್ನ ಹಾಗೆ ಮುಂದುವರಿಸಿ. ಹಾಗೆ ಈ ಬಾರಿ ಯಾರೆಲ್ಲ ಈ KRIES ನೇಮಕಾತಿಗಳನ್ನು ಬರೀಬೇಕು ಅಂತ ನೀವು ಅಂದ್ಕೊಂಡಿದ್ದೀರೋ ಅವರು ಸಹ ನಿಮ್ಮ ತಯಾರಿ ಈಗಿಂದಲೇ ಪ್ರಾರಂಭ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಮುಂದಿನ ಅಧಿಕೃತ ವೃಂದ ಮತ್ತು ನೇಮಕಾತಿ ನಿಯಮಗಳು ಬಂದಾಗ ಸೊ ಯಾವೆಲ್ಲ ನಿಯಮಗಳು ಇದಾವೆ ಎಂಬುದನ್ನು ನಾನು ಮತ್ತೊಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸೊ ವೀಕ್ಷಕರೇ, ಇದಾಗಿತ್ತು ಇಂದಿನ ಮಾಹಿತಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ಶಿಕ್ಷಕರ ನೇಮಕಾತಿಗಳಿಗೆ ಸಂಬಂಧಿಸಿದಂಥ ಮಾಹಿತಿಗಳಾಗಿರ್ಬೋದು, ಅದೇ ರೀತಿಯಾಗಿ ಉಚಿತ ತರಗತಿಗಳ ನೋಟಿಫಿಕೇಷನ್ಗಳಾಗಿರ್ಬೋದು, ಸೊ ಅವು ನಿಮಗೆ ಮೊದಲೇ ಸಿಗ್ತವೆ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.